Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಏನಾದರೂ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ನಾನಿವತ್ತು ತುಂಬಾ ಅಟ್ರಾಕ್ಟಿವ್ ಆಗಿರುವಂತಹ ಮಾಂಗಲ್ಯ ಚೈನ್ಗಳು ಬಂದಿದ್ದಾವೆ. ಹೊಸ ಹೊಸ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ನಿಮಗಾಗಿ ತೋರಿಸೋಣ ಅಂತ ಬಂದಿದ್ದೀನಿ. ಆ ರೀತಿಯಲ್ಲಿ ರೆಡಿಯಾಗಿರುವಂತಹ ಮಾಂಗಲ್ಯ ಸರದಲ್ಲಿ ನೋಡ್ಬೋದು ನೀವು. ಸಿಂಗಲ್ ಲೇಯರಾಗೆ ಬಂದಿದ್ದ ಮೋಪ್ ಡಿಸೈನ್ ಇವಾಗ ಡಬಲ್ ಲೇಯರ್ ಅಲ್ಲೇ ಮೋಪ್ ಡಿಸೈನ್ಸ್ ತೋರಿಸ್ತಾ ಇದ್ದಾರೆ. ತುಂಬಾ ಮುದ್ದಾಗಿದೆ. ಸೊ ಲೇಯರ್ ಬಂದು ತುಂಬ ಸಿಂಪಲಾಗಿ ಒನ್ ವೇ ಲೇಯರ್ ಥರ ಕಾಣಿಸ್ತಾ ಇದೆ. ಅದು ಈಗ ಡಬಲ್ ವೇ ಲೇಯರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮಾಪ್ ಡಿಸೈನ್ಸು ಒಂದು ಪಿಕಾಕ್ ಡಿಸೈನ್ಸ್ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಂತೂ ತುಂಬ ವೆರೈಟಿ ಕಲೆಕ್ಷನ್ನ ಅಲ್ಲಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಸೊ ಮೂವತ್ತೊಂಬತ್ತು ಗ್ರಾಮ್ಗೆ ಸಿಗ್ತಾ ಇದೆ, ಮಾಡಿಸ್ಕೊಳ್ಳಿ. ಹಾಗೆ ಸೊ ಇಷ್ಟ ಆದರೆ ಲೈಕ್ ಮಾಡಿ. ಈಗ ನಾನು ತೋರಿಸ್ತಾ ಇರುವ ಮತ್ತೊಂದು ಮಾಂಗಲ್ಯ ಸರ. ಈಗ ಏನಪ್ಪ ಅಂದರೆ ಮಾಂಗಲ್ಯ ಸರಕ್ಕೂ ಸಹ ಮ್ಯಾಚಿಂಗ್ ಇಯರಿಂಗ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಒಂದು ವರ್ಷ ಗ್ಯಾರಂಟಿ ಇದೆ. ಸಾವಿರದ ನೂರು ರೂಪಾಯಿಗೆ ಸಿಗ್ತಾ ಇದೆ. ಮತ್ತು ಫ್ರೀ ಶಿಪ್ಪಿಂಗ್ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಹಾಗಾದರೆ ನೀವು ಮಾಂಗಲ್ಯ ಸರಕ್ಕೂ ಮ್ಯಾಚಿಂಗ್ ಇಯರಿಂಗ್ಸ್ ಕೊಡ್ತೀವಿ ಅಂದರೆ ಮಿಸ್ ಮಾಡ್ಕೊತೀರಾ ಅಂದ್ಕೊತೀನಿ. ಕೂಡಲೇ ನೀವು ಈ ರೀತಿಯ ಒಂದು ಮ್ಯಾಚಿಂಗ್ ಇಯರಿಂಗ್ಸ್ ಇರುವಂತಹ ಮಾಂಗಲ್ಯ ಸರನ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುವಂಥದ್ದನ್ನ ಮಿಸ್ ಮಾಡ್ಕೊಂಬೇಡಿ, ಪರ್ಚೇಸ್ ಮಾಡಿ. ಹಾಗೆ ಇದಕ್ಕೆ ಏನಪ್ಪ ಅಂದರೆ ವಾಟ್ಸಪ್ ನಂಬರ್ ಸಹ ಕೊಟ್ಟಿದ್ದೀನಿ ನಾನು. ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಬರ್ತಾಯಿದೆ. ಆ ನಂಬರ್ ನೀವು ಒಂದ್ಸಲ ಕರೆ ಮಾಡಿದ್ರೆ ಈ ರೀತಿಯ ವಾಲೆ ಇರುವಂತಹ ಮಾಂಗಲ್ಯ ಚೈನ್ನ ನೀವು ಪರ್ಚೇಸ್ ಮಾಡ್ಬೋದು. ವಾಲೆ ನೋಡಿ ಎಷ್ಟು ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಮತ್ತು ಒಂದು ಜೇಡ ವರ್ಕು ಫಿನಿಶಿಂಗ್ ಕೊಟ್ಟಿರುವಂತಹ ಇಯರಿಂಗ್ಸು ತುಂಬ ವೆರೈಟಿ ಕಲೆ ಕಲರಲ್ಲೂ ಒಂದು ಬ್ಲ್ಯಾಕ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ಮಾಂಗಲ್ಯ ಚೈನು ಸೇಮ್ ಎರಡೆಳೆ ಡಿಸೈನ್ಸಲ್ಲಿ ಸೊ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ವೆರೈಟಿ ಕಲೆಕ್ಷನಲ್ಲಿ ಹೇಳ್ಬೇಕು ಅಂದರೆ ಟು ಡಬಲ್ ಲೇಯರಲ್ಲಿ ಅಲ್ಲಲ್ಲಿ ಬ್ಲ್ಯಾಕ್ ಮಣಿ ಹಾಕಿ ಮಾಡಿದ್ದಾರೆ. ಅದಕ್ಕೋಸ್ಕರ ಮತ್ತು ಏನಪ್ಪ ಮ್ಯಾಚಿಂಗ್ ಇಯರಿಂಗ್ಸು ಸಹ ಇದೆ. ಎರಡು ಕಾಂಬಿನೇಷನ್ ಒಟ್ಟಿಗೆ ತುಂಬ ಮುದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಡೈಲಿ ಸಹ ವೇರ್ ಮಾಡ್ಬೋದು ಇಯರಿಂಗ್ಸ. ಮ್ಯಾಚಿಂಗು ಮಾಂಗಲ್ಯ ಸರಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ವರ್ಷ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೊಬೇಡಿ ಈ ಒಂದು ಮ್ಯಾಚಿಂಗ್ ಇಯರಿಂಗ್ಸು ಮತ್ತು ಮಾಂಗಲ್ಯ ಚೈನ್ ಕಲೆಕ್ಷನ್ನ ಅಂತ ಹೇಳ್ತಾ, ನಿಮಗೇನಾದರೂ ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ನನಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.
ಮಾಂಗಲ್ಯ ಚೈನ್ ನೋಡಿ, ಇದು ಇನ್ನೊಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ತೊಗೊಂಬಂದೆ. ಅವರು ಹೊಸ್ದಾಗಿ ಬಂದಿರೋ ಮಾಂಗಲ್ಯ ಚೈನ್ಗಳನ್ನ ಒಂದಾದ್ಮೇಲೊಂದು ಹೇಳ್ತಾ ಇರ್ತಾರೆ. ನಾವು ಅದರಲ್ಲಿ ಸೊ ಕಲೆಕ್ಟ್ ಮಾಡಿಕೊಂಡು ಕೆಲವೊಂದು ಡಿಸೈನ್ಸ್ನ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಆ ಡಿಸೈನ್ಸ್ಗಳು ತುಂಬ ವೆರೈಟಿಯಾಗಿ ರೆಡಿಯಾಗಿರ್ತವೆ ಮತ್ತು ತುಂಬ ಕಡಿಮೆ ಗ್ರಾಮಲ್ಲೂ ಸಿಗುತ್ತೆ ಮತ್ತು ಒಳ್ಳೆಯ ಕ್ವಾಲಿಟಿಲೂ ಸಿಗುತ್ತೆ. ಇಂತಹ ಒಂದು ಒಂದು ಏನಪ್ಪ ಡಿಸೈನ್ಸ್ ಆಗಿರ್ಬೋದು, ಗ್ರಾಮ್ ವೆಚ್ಚಳ ಆಗಿರ್ಬೋದು, ಅದೆಲ್ಲ ನಾನು ನಿಮಗೆ ಸೊ ಬ್ರೀಫಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಬೇರೆ ಎಲ್ಲೂ ಹೋಗಬಾರ್ದು. ಯಾಕಂದರೆ ನಾವು ಹೋಗಿದ ತಕ್ಷಣ ನಮಗೆ ಸಡನ್ನಾಗಿ ಗೊತ್ತಾಗಲ್ಲ ಯಾವ ಡಿಸೈನ್ಸ್ ನಾವು ಸೆಲೆಕ್ಟ್ ಮಾಡಬೇಕು, ಯಾವ ಥರ ನಾವು ಎಷ್ಟು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ಒಳ್ಳೆಯದು ಅನ್ನೋದನ್ನ ನಾವು ಮುಂಚೆಗೆ ತಿಳ್ಕೊಂಡಿರಬೇಕು. ಸ್ವಲ್ಪ ಮಾಹಿತಿ ಅನ್ನೋರಿಗೆ ಈ ರೀತಿಯ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮಂಗಲ ಚೈನ್ ನೋಡ್ಬೋದು, ಕಟಿಂಗು ಕೆಳಗಡೆ ಬಂದಿರುವ ಕಟಿಂಗು ಕಾಮನಾಗಿ ನಾರ್ಮಲ್ ಕಟಿಂಗು, ಮೇಲ್ ಬಂದಿರುವಂತಹ ಡಿಸೈನ್ಸು ತುಂಬಾ ಒಂದು ಪರ್ಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಗೋಧಿ ಡಿಸೈನ್ಸ್ ಥರ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಿಸ್ಪ್ಲೇ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಸರ ತೊಗೊಂಬಂದೆ. ಇದಂತೂ ತುಂಬಾ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿದೆ. ಏನಪ್ಪ ಇಷ್ಟು ಸಿಂಪಲಾಗಿದೆ ಅಂದರೆ ನೀವು ನೋಡ್ಬೋದು, ಕರಿಮಣಿ ಬಂದ್ಬಿಟ್ಟು ಸೊ ತಾಲಿ ಸರದ ಮಗ್ಲಾಗೆ ಮತ್ತು ಸ್ವಲ್ಪ ಯೂಸ್ ಮಾಡಿದ್ದಾರೆ. ಇನ್ನು ಸಿಂಗಲ್ ಲೇಯರ್ ಅಂದರೆ ಕೊಳಚೈನ್ ಟೈಪಲ್ಲಿ ಮಾಡಿದ್ದಾರೆ. ಶಾರ್ಟ್ ಚೈನಾಗೂ ಇದೆ, ಸೊ ಲಾಂಗ್ ಚೈನಾಗೆ ಸ್ಮಾರ್ಟಾಗಿ ರೆಡಿಯಾಗಿರುವಂತಹ ಈ ಶಾರ್ಟ್ ಮಾಂಗಲ್ಯ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ ನೀವು ನೋಡ್ಬೋದು ಐದು ಐದು ಆರು ಗ್ರಾಮಲ್ಲಿ ಈ ರೀತಿಯ ಒಂದು ಮಾಂಗಲ್ಯ ಸರನ ರೆಡಿ ಮಾಡಿದ್ದಾರೆ. ಜೊತೆಗೆ ತಾಲಿ ಸರನೂ ಹಾಕಿದ್ದಾರೆ. ಕೆಲವರು ಅವರವರ ಒಂದು ಇದಕ್ಕೆ ತಕ್ಕನಾಗೆ ತಾಲಿ ಸರ ಹಾಕ್ಕೊಳ್ತಾರೆ. ಕೆಲವರು ಒಂದು ಹಾಕ್ಕೊಳ್ತಾರೆ, ಕೆಲವರು ಎರಡು ಮೂರು ಹಾಕ್ಕೊಳ್ತಾರೆ. ಇಲ್ಲಿ ಎರಡು ತಾಲಿ ಸರ ಇರುವಂತಹ ಮಾಂಗಲ್ಯ ಸರ ಐದು ಗ್ರಾಮ್ಗೆ ರೆಡಿ ಮಾಡಿರೋದನ್ನ ತೋರಿಸ್ತಾ ಇದ್ದಾರೆ. ನೀವೇನಾದರೂ ಈ ರೀತಿಯ ಒಂದು ಮಾಂಗಲ್ಯ ಸರನ ಇಷ್ಟಪಡ್ತೀರಾ ಅಂದರೆ ರಾಥೋಡ್ ಜ್ಯುವೆಲರ್ಸ್ ಅವ್ರ ಕಡೆ ಸಿಗ್ತಾ ಇದೆ. ಮತ್ತು ಅವರು ಇನ್ನೂ ನಾನಾ ರೀತಿಯ ವಿಭಿನ್ನ ಕಲೆಕ್ಷನ್ನ ರೆಡಿ ಮಾಡ್ತಾ ಇದ್ದಾರೆ. ಅವ್ರ ನಂಬರು ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ. ಈಗ ನಾನು ತೋರಿಸ್ತಾ ಇದ್ದೀನಿ ಲೇಯರ್ ಬಂದು ಎಷ್ಟು ಸಣ್ಣದಾಗಿದೆ ಅಂತ. ತುಂಬ ಕಡಿಮೆ ಗ್ರಾಮಲ್ಲೂ ಸಹ ರೆಡಿಯಾಗಿದೆ. ಔಟ್ಪುಟ್ ತುಂಬ ಮುದ್ದಾಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ವೆಯ್ಟ್ ಬಂದು ಐದು ಗ್ರಾಮಲ್ಲಿ ರೆಡಿ ಆಗಿರುವಂತಹ ಈ ಮಾಂಗಲ್ಯ ಸರ ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಕಾಣಿಸಿದ್ರೂ ಔಟ್ಲುಕ್ಕು ತುಂಬ ಮುದ್ದಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಇಷ್ಟು ಸಣ್ಣದಾಗಿ ಬಂದಿದೆ ಅಂದರೆ ತುಂಬ ಕಡಿಮೆ ಗ್ರಾಮ್ ಇರೋದ್ರಿಂದ ಇಷ್ಟು ಸಣ್ಣದಾಗಿ ಕಾಣಿಸ್ತಾ ಇದೆ. ಅದರಲ್ಲಿ ಏನಪ್ಪ ಮೇಯ್ನ್ ಕಂಟೆಂಟು ಅಂದರೆ ಡೆಡ್ ಎಂಡ್ ಬಂದ್ಬಿಟ್ಟು ಕರಿಮಣಿ ಯೂಸ್ ಮಾಡಿದ್ದಾರೆ. ಇನ್ನು ಫುಲ್ಲು ಸೊ ಗೋಲ್ಡ್ ಲೇಯರಲ್ಲಿ ಬಂದಿರೋದು ತುಂಬ ಚೆನ್ನಾಗಿದೆ. ಅದೊಂಥರ ಅಟ್ರಾಕ್ಟಿವ್ ಡಿಸೈನಲ್ಲಿ ಒಂದಾಗಿದೆ. ಹೊಸ್ದಾಗಿ ಮಾಡಿರೋ ಡಿಸೈನ್ಸು ಅಂತಲೇ ಹೇಳ್ತಾ ಇದ್ದೀನಿ. ಈ ರೀತಿ ಒಂದು ಡಿಸೈನ್ಸ್ ಮಾಂಗಲ್ಯ ಸರ ನೀವು ಮಾಡಿಸ್ಕೊಡ್ರೆ ಅಂದರೆ ಟೂ ಇನ್ ಒನ್ ಮಾಡಿಸ್ಕೊತೀವಿ ಅನ್ನೋರು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ಸೊ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಸರನ ನೋಡ್ಕೊಂಬರೋಣ.
ಫ್ರೆಂಡ್ಸ್, ಈ ಮಾಂಗಲ್ಯ ಸರದ ಬಗ್ಗೆ ನಿಮಗೆ ನಾನು ಜಾಸ್ತಿ ಹೇಳಬೇಕಾಗಿಲ್ಲ, ಯಾಕಂದರೆ ಡಬಲ್ ಲೇಯರ್ ಅಟ್ಯಾಚ್ ಆಗಿ ಸೊ ಬಂದಿದೆ. ತುಂಬ ಒಂದು ಮುದ್ದಾಗಿದೆ, ಯಾಕಂದರೆ ತುಂಬ ಜಾಸ್ತಿ ಗ್ರಾಮಲ್ಲಿ ರೆಡಿಯಾಗಿರುವಂತಹ ಸರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಸರ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಬನ್ನಿ ಮತ್ತೊಂದು ಸರದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಸರ ಬಂದು ತುಂಬ ಮುದ್ದಾಗಿದೆ. ಪೆಂಡೆಂಟು ಬೇಕಾದರೆ ಹಾಕಿಸ್ಕೊಬೋದು, ಬೇಡ ಅನ್ನೋರು ಬೇಡ ಅಂತ ಹೇಳ್ಬೋದು. ಯಾಕಂದರೆ ಕೆಲವರು ಮಾಂಗಲ್ಯ ಸರನ ಸೊ ಆರ್ಟಿಫಿಷಿಯಲಾಗಿ ಔಟ್ಫಿಟ್ಟಾಗಿ ಔಟ್ ಔಟಿಂಗ್ ಫಂಕ್ಷನಲ್ಲಿ ಯೂಸ್ ಮಾಡ್ತಾರೆ. ಅಂಥವರು ಕೆಲವರು ಈ ಥರ ಪೆಂಡೆಂಟ್ನ ಹಾಕ್ಕೊಳ್ತಾರೆ. ಕೆಲವರು ತಾಳಿ ಸರ ಬೇರೆ, ಮಾಂಗಲ್ಯ ಇನ್ನೂ ಒಂದು ಆರ್ಟಿಫಿಷಿಯಲ್ ಸರ ಬೇರೆ, ಆ ಥರ ರೆಡಿ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆ ಈ ರೀತಿಯ ಒಂದು ಸರ ಬೇಕಾಗುತ್ತೆ. ಈ ಥರ ಸರ ನೀವು ಸೊ ಎಲ್ಲೂ ಹೋಗೋಂಗಿಲ್ಲ, ಮನೇಲೇ ಕುತ್ಕೊಂಡು ಮಾಡ್ಕೊಬೋದು ತಾಲಿ ಸರನ. ಅಲ್ಲಿ ಬಂದಿರುವ ಕೆಳಗಡೆ ಪೆಂಡೆಂಟ್ ಬದಲಾಗಿ ತಾಲಿನೂ ಹಾಕ್ಕೊಬೋದು, ಇಲ್ಲ ಪೆಂಡೆಂಟಲ್ಲಿ ವೆರೈಟಿ ಪೆಂಡೆಂಟ್ ಸಿಗುತ್ತೆ, ಯಾವ ಪೆಂಡೆಂಟ್ ಬೇಕಾದ್ರೂ ಅದನ್ನು ಹಾಕ್ಕೊಬೋದು. ಈ ರೀತಿಯ ಒಂದು ತಾಲಿ ಸರನ ಹೆಂಗಪ್ಪ ಮಾಡೋದು ಅಂದರೆ, ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಕರೆ ಮಾಡಿದ್ರೆ ನಾನು ఏ ಥರ ಮಾಡೋದು ಅಂದ್ಬಿಟ್ಟು ಹೇಳ್ಕೊಡ್ತೀನಿ ನಿಮಗೆ ಅಂತ ಹೇಳ್ತಾ, ಕರಿಮಣಿ ಯೂಸ್ ಮಾಡಿ ಮತ್ತು ಮಧ್ಯದಲ್ಲಿ ಗೋಲ್ಡ್ ಮಣಿ ಹಾಕಿ ಮಾಡಿರುವಂಥ ಸರ ತುಂಬಾ ಸಿಂಪಲಾಗಿದೆ. ತುಂಬ ಕಡಿಮೆ ಗ್ರಾಮಲ್ಲೇ ರೆಡಿ ಮಾಡಿದ್ದಾರೆ. ಅದರಲ್ಲೂ ಎರಡೆಳೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಕೊತೀನಿ. ಕೆಲವರು ಈ ರೀತಿಯ ಒಂದು ಸರನ ಆರ್ಟಿಫಿಷಿಯಲಾಗೂ ಯೂಸ್ ಮಾಡಿದ್ರೆ ಒಂದು ಮುದ್ದಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಸೊ ಮಾಂಗಲ್ಯ ಚೈನ್ ಬದಲಾಗಿ ಈ ರೀತಿಯ ಸರನ ಹಾಕ್ಕೊಳ್ತಾ ಇದ್ದಾರೆ. ಯಾಕಂದರೆ ನೀವು ನೋಡ್ಬೋದು ಆರ್ಟಿಫಿಷಿಯಲ್ ಆಕ್ಸೆಸರೀಸಲ್ಲಿ ಸೊ ತುಂಬ ಚೆನ್ನಾಗಿ ಕಾಣಿಸೋದ್ರಲ್ಲಿ ಈ ಕರಿಮಣಿ ಒಂದೇ ಅಂತ ಹೇಳ್ಕೊತೀನಿ. ಕೆಲವರು ಈ ರೀತಿಯ ಸರನ ಮನೆಯಲ್ಲೇ ಮಾಡ್ತಾ ಇದ್ದಾರೆ. ಸೊ ನೀವು ಮಾಡ್ತೀವಿ ಅಂದರೆ ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ನಂಬರ್ಗೆ ಕರೆ ಮಾಡಿದ್ರೆ ಯಾವ ಥರ ಮಾಡೋದು ಮತ್ತು ಎಷ್ಟು ಗ್ರಾಮಿಗೆ ಮಣಿ ಬೇಕು, ಯಾವ ರೀತಿಯ ಮಣಿ ಬೇಕು ಎಲ್ಲನೂ ಸಹ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದೀನಿ. ಪೆಂಡೆಂಟ್ ಇದೆಯಲ್ಲಪ್ಪ, ಹೌದು, ಪೆಂಡೆಂಟಾಗೂ ಸಹ ನೀವು ಒಂದು ಸರ ರೆಡಿ ಮಾಡ್ಕೊಳ್ಳಿ. ತಾಳಿ ಸರವಾಗಿ ಒಂದು ಸರ ರೆಡಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೀವು ಎಲ್ಲನ ಹೋಗುವಾಗ ಒಂದು ಹಾಕ್ಕೊಂಡು ಹೋಗ್ಬೋದು. ಸೊ ಬೇಡ ಅಂದರೆ ಬೇರೆ ಸರ ಹಾಕ್ಕೊಬೋದು ಅಂತ ಹೇಳ್ತಾ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಐವತ್ತು ಗ್ರಾಮಲ್ಲಿ ರೆಡಿ ಆಗಿದೆ ಈ ಎರಡೆಳೆ ಮಂಗಲ ಸರ. ಡಿಸೈನ್ಸು ತುಂಬಾ ಚೆನ್ನಾಗಿದೆ, ತುಂಬ ಮುದ್ದಾಗಿದೆ. ಯಾವುದೇ ರೀತಿಯ ಮೋಪ್ ಡಿಸೈನ್ಸ್ ಇದರಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ಕಾಮನಾಗಿ ಮೊದಲು ಎಲ್ಲರೂ ಯಾವ ರೀತಿಯ ಎರಡೆಳೆ ಸರನ ಮಾಡಿಸ್ಕೊಳ್ತಾಯಿದ್ರೋ ಆ ರೀತಿಯ ರೆಡಿಯಾಗಿದೆ. ಇದಕ್ಕೆ ಮೋಪು ಸಹ ಅಟ್ಯಾಚ್ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಐವತ್ತು ಗ್ರಾಮ್ಗೆ ರೆಡಿ ಮಾಡಿದ್ದಾರೆ ಈ ಎರಡೆಳೆ ಮಾಂಗಲ್ಯ ಸರನ. ತುಂಬ ದಪ್ಪವಾಗಿ ರೆಡಿ ಮಾಡಿದ್ದಾರೆ. ಧನಲಕ್ಷ್ಮಿ ಜ್ಯುವೆಲರ್ಸ್ ಅವರ ಮಳವಳ್ಳಿಯವರ ಕಡೆಯಿಂದ ಸಿಗ್ತಾ ಇದೆ. ಒಳ್ಳೆ ಆಫರ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಎರಡೆಳೆ ಮಾಂಗಲ್ಯ ಸರ ಮಾಡಿಸ್ಕೊಬೇಕು, ಯಾವ ಡಿಸೈನ್ ಮಾಡಿಸ್ಕೊಬೇಕು, ಎಷ್ಟು ಗ್ರಾಮಿಗೆ ಮಾಡಿಸ್ಕೋಬೇಕು ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಐವತ್ತು ಗ್ರಾಮ್ಗೆ ಎರಡೆಳೆ ಮಾಂಗಲ್ಯ ಸರ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ದಪ್ಪವಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಕಟ್ಟಾಗುವ ಒಂದು ಸಂದರ್ಭ ಬರೋದಿಲ್ಲ ಅನ್ನೋದ್ರ ಕಾರಣಕ್ಕೋಸ್ಕರ ಸೊ ಈ ಒಂದು ಐವತ್ತು ಗ್ರಾಮ್ಗೆ ಮಾಡಿಸ್ಕೊಳ್ಳಿ.
ಕಡೆದಾಗಿ ನಾನು ಮತ್ತೊಂದು ಸರದ ಬಗ್ಗೆ ಹೇಳ್ಕೊಡ್ತೀನಿ. ಹದಿನೈದು ಗ್ರಾಮಲ್ಲಿ ಗೋಲ್ಡ್ ಮಂಗಲಸೂತ್ರ ರೆಡಿ ಆಗ್ತಾ ಇದೆ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ಮಾಂಗಲ್ಯ ಸರ ತುಂಬ ಸಿಂಪಲಾಗಿ ಮತ್ತು ಗೋಲ್ಡ್ ಲೇಯರಲ್ಲಿ ರೆಡಿ ಮಾಡಿದ್ದಾರೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಕರೆ ಮಾಡಿ. ಹಾಗೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳ್ತಾ, ಹೆಲ್ಪ್ ಆದರೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಾನು ಮಾತಾಡಿದ್ದಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ಕ್ಷಮೆ ಕೋರುತ್ತಾ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ.